ಶನೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಿದ ಮುಕ್ತಿ ಮಂದಿರದ ಶ್ರೀಗಳು. ಹೌದು, ಲಕ್ಷ್ಮೇಶ್ವರ ಪಟ್ಟಣದ ಮುಕ್ತಿ ಮಂದಿರ ರಸ್ತೆಯಲ್ಲಿ ಶನೇಶ್ವರ ಜ್ಯೋತಿಷ್ಯ ಸಮುದಾಯ ಭವನ ಹಾಗೂ ಹಿರೇಮಠ ಟ್ರಸ್ಟ್ ವತಿಯಿಂದ ನೂತನವಾಗಿ ನಿರ್ಮಾಣಗೊಂಡ ಶನೇಶ್ವರ ಗಣಪತಿ ಆಂಜನೇಯ ನಾಗದೇವತೆ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೆ ದೇವಸ್ಥಾನ ಉದ್ಘಾಟನೆ ನೆರವೇರಿಸಿ ಮುಕ್ತಿ ಮಂದಿರ ಧರ್ಮಕ್ಷೇತ್ರದ ಪಟ್ಟಾಧ್ಯಕ್ಷರಾದ ಶ್ರೀ ವಿಮಲ ರೇಣುಕ ವೀರಮುಕ್ತಿ ಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಮಯದಲ್ಲಿ ಹಲವಾರು ಪೂಜ್ಯರು, ಗಣ್ಯರು ಪಾಲ್ಗೊಂಡಿದ್ದರು. ರಾಜು ಸೂರಣಗಿ ಜೊತೆ ವೀರಣ್ಣ ಹಡಪದ, NKS TV4, Lakshmeshwar.
ಭೂ ಕೈಲಾಸ ಶ್ರೀ ಮುಕ್ತಿಮಂದಿರ ಧರ್ಮಕ್ಷೇತ್ರದ ಸಂಸ್ಥಾಪನಾಚಾರ್ಯರಾಗಿರ್ತಕ್ಕಂಥ ನಮ್ಮ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಶ್ರೀಮದ್ ರಂಭಾಪುರಿ ಜಗದ್ಗುರು ವೀರ ವಿಜಯ ಗಂಗಾಧರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಲೋಕ ಪಾವನವಾಗಿರ್ತಕ್ಕಂಥ ಚರಣ ಕಮಲಗಳನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ನಿನ್ನೆಯಿಂದ ಇಲ್ಲಿವರೆಗೂ ಕೂಡ ಅನೇಕ ವಿಧಿ ವಿಧಾನಗಳನ್ನು ಪೂರೈಸಿದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತ ಗಣ್ಯಮಾನ್ಯ ಸಜ್ಜನರೇ ಹಾಗೂ ತಾಯಂದಿರು ಕೂಡ ಅದಕ್ಕೆ ಕಾರಣ ಹಿನ್ನೆಲೆ ಇರಬೇಕು. ಆ ದೃಷ್ಟಿಯಲ್ಲಿ ಇವತ್ತಿನ ದಿವಸ ಲಕ್ಷ್ಮೇಶ್ವರ ನಗರದ ಮುಖ್ಯಮಂದಿರ ರಸ್ತೆಯಲ್ಲಿರ್ತಕ್ಕಂಥ ಈ ಶನೀಶ್ವರ ಸ್ವಾಮಿಯ ನೂತನ ದೇವಸ್ಥಾನ ಒಳ್ಳೆಯ ಮುಹೂರ್ತದಲ್ಲಿ ಮಾಘ ಮಾಸದ ಗುರುವಾರ ದಿವಸ ಇವತ್ತಿನ ದಿವಸ ಪ್ರಾತಃ ಕಾಲದಲ್ಲಿ ಇದು ಲೋಕಾರ್ಪಣೆಯನ್ನು. ಇಲ್ಲಿ ಕಾರ್ಯಕ್ರಮಕ್ಕಾಗಿ ಅನೇಕ ಪೂಜ್ಯರನ್ನ ಶರಣಯ್ಯನವರು ಬರಮಾಡಲಿಕ್ಕೆ ಆಮಂತ್ರಣ ಕೊಟ್ಟಿದ್ರು. ಆದರೂ ಕೂಡ ಇವತ್ತು ವಿಶೇಷವಾಗಿ ಎಲ್ಲ ಕಡೆಯೂ ಕೂಡ ಮಾಘ ಮಾಸದ ಕಾರ್ಯಕ್ರಮ, ನೂತನ ಗೃಹ ಪ್ರವೇಶ, ವಿವಾಹ ಮಹೋತ್ಸವ, ಇನ್ನೂ.